Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಮನೆಯ ಪ್ರತಿ ಮೂಲೆಗೂ ಯಾವುದರ ಪುಡಿಯನ್ನು ಹಾಕಿದರೆ ಧನ ಪ್ರಾಪ್ತಿಯಾಗುತ್ತದೆ? ಆಪ್ಷನ್ ಎ ಏಲಕ್ಕಿಯ ಹುಡಿಯನ್ನು, ಆಪ್ಷನ್ ಬಿ ಅಕ್ಕಿಯ ಹುಡಿಯನ್ನು, ಆಪ್ಷನ್ ಸಿ ಚಕ್ಕೆಯ ಹುಡಿಯನ್ನು, ಆಪ್ಷನ್ ಡಿ ಲವಂಗದ ಹುಡಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚಕ್ಕೆಯ ಹುಡಿಯನ್ನು ಮನೆಯ ಪ್ರತಿ ಮೂಲೆಗೂ ಹಾಕಿದರೆ ಧನ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ದೇಹದಲ್ಲಿ ಕಡಿಮೆ ಕೂದಲಿದ್ದರೆ ಏನರ್ಥ? ಆಪ್ಷನ್ ಎ ಶ್ರೀಮಂತರು, ಆಪ್ಷನ್ ಬಿ ಧೈರ್ಯವಂತರು, ಆಪ್ಷನ್ ಸಿ ಕಂಜೂಸ್ಗಳು, ಆಪ್ಷನ್ ಡಿ ಆಲಸಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಲಸಿಗಳ ದೇಹದಲ್ಲಿ ಕಡಿಮೆ ಕೂದಲಿರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಸೂರ್ಯನ ಬೆಳಕು ಬೀಳುವ ಸ್ಥಳದಲ್ಲಿ ಯಾವ ವಸ್ತುವನ್ನು ಇಡಬಾರದು? ಆಪ್ಷನ್ ಎ ಚಪ್ಪಲಿಯನ್ನು, ಆಪ್ಷನ್ ಬಿ ಛತ್ರಿಯನ್ನು, ಆಪ್ಷನ್ ಸಿ ಬಟ್ಟೆಯನ್ನು, ಆಪ್ಷನ್ ಡಿ ಪುಸ್ತಕವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚಪ್ಪಲಿ. ಸೂರ್ಯನ ಬೆಳಕು ನೇರವಾಗಿ ಬೀಳುವ ಸ್ಥಳದಲ್ಲಿ ಚಪ್ಪಲಿಯನ್ನು ಇಡಬಾರದು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವುದನ್ನು ತಿಂದರೆ ಮುಖದ ಕಾಂತಿ ಹೆಚ್ಚುತ್ತದೆ? ಆಪ್ಷನ್ ಎ ಮೀನನ್ನು, ಆಪ್ಷನ್ ಬಿ ಮೊಟ್ಟೆಯನ್ನು, ಆಪ್ಷನ್ ಸಿ ಕೋಳಿಯನ್ನು, ಆಪ್ಷನ್ ಡಿ ಹಂದಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮೀನನ್ನು ತಿನ್ನುವುದರಿಂದ ಮುಖದ ಕಾಂತಿ ಹೆಚ್ಚುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಲ್ಲಿ ಹೆಚ್ಚು ನೀರಿನಾಂಶ ಇರುತ್ತದೆ? ಆಪ್ಷನ್ ಎ ಕುರಿಯ ಹಾಲಿನಲ್ಲಿ, ಆಪ್ಷನ್ ಬಿ ಮೇಕೆಯ ಹಾಲಿನಲ್ಲಿ, ಆಪ್ಷನ್ ಸಿ ದನದ ಹಾಲಿನಲ್ಲಿ, ಆಪ್ಷನ್ ಡಿ ಆನೆಯ ಹಾಲಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆನೆಯ ಹಾಲಿನಲ್ಲಿ ಹೆಚ್ಚು ನೀರಿನಾಂಶ ಇರುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಅತಿ ಹೆಚ್ಚು ಮಲಗುವ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ದನ, ಆಪ್ಷನ್ ಡಿ ಒಂಟೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹವು ಅತಿ ಹೆಚ್ಚು ಮಲಗುವ ಪ್ರಾಣಿಯಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಜನನದ ಎಷ್ಟು ದಿನದ ನಂತರ ಮಗು ನಗಲು ಪ್ರಾರಂಭಿಸುತ್ತದೆ? ಆಪ್ಷನ್ ಎ 1 ತಿಂಗಳ ನಂತರ, ಆಪ್ಷನ್ ಬಿ 3 ತಿಂಗಳ ನಂತರ, ಆಪ್ಷನ್ ಸಿ 5 ದಿನದ ನಂತರ, ಆಪ್ಷನ್ ಡಿ 1 ವಾರಗಳ ನಂತರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 1 ತಿಂಗಳುಗಳ ನಂತರ ಮಗು ನಗಲು ಪ್ರಾರಂಭಿಸುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಕೋಳಿಯ ಚರ್ಮವನ್ನು ತಿಂದರೆ ಯಾವ ಕಾಯಿಲೆ ಗುಣವಾಗುತ್ತದೆ? ಆಪ್ಷನ್ ಎ ಹೃದಯ ರೋಗ, option B sugar, option C kidney stone, option D BP. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಪಿಯು ಕೋಳಿಯ ಚರ್ಮವನ್ನು ತಿನ್ನುವುದರಿಂದ ಗುಣವಾಗುತ್ತದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ತಲೆ ಕೂದಲಿಗೆ ಸಾಬೂನು ಹಚ್ಚಿಕೊಂಡರೆ ಏನಾಗುತ್ತದೆ? ನಿಮ್ಮ ಆಪ್ಷನ್ ಎ ಬೋಳು ತಲೆ, ಆಪ್ಷನ್ ಬಿ ಹೊಟ್ಟು, ಆಪ್ಷನ್ ಸಿ ಉದುರುವಿಕೆ, ಆಪ್ಷನ್ ಡಿ ಬಿಳಿ ಕೂದಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿಳಿ ಕೂದಲು. ನಿಮ್ಮ 10ನೆಯ ಪ್ರಶ್ನೆ, ಯಾವುದೇ ರೋಗ ಬಾರದಿರಲು ತಲೆ ದಿಂಬಿನ ಅಡಿಯಲ್ಲಿ ಏನನ್ನು ಇಟ್ಟುಕೊಂಡು ಮಲಗಬೇಕು? ಆಪ್ಷನ್ ಎ ಮೆಣಸನ್ನು, ಆಪ್ಷನ್ ಬಿ ಲಿಂಬೆಯನ್ನು, ಆಪ್ಷನ್ ಸಿ ಬೆಳ್ಳುಳ್ಳಿಯನ್ನು, ಆಪ್ಷನ್ ಡಿ ಅಕ್ಕಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳ್ಳುಳ್ಳಿ. ನಿಮ್ಮ 11ನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಹಾಲಿವುಡ್ ನಟರ ಹಾಗೆ ಹೇಗೆ ನಗುವುದು ಎಂದು ಕೋಚಿಂಗ್ ಕೊಡಲಾಗುತ್ತದೆ? ಆಪ್ಷನ್ ಎ ಕೊರಿಯಾದಲ್ಲಿ, ಆಪ್ಷನ್ ಬಿ ರಷ್ಯಾದಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್ನಲ್ಲಿ ಹಾಲಿವುಡ್ ನಟರ ಹಾಗೆ ಹೇಗೆ ನಗುವುದು ಎಂದು ಕೋಚಿಂಗ್ ಕೊಡಲಾಗುತ್ತದೆ. ನಿಮ್ಮ 12ನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ನದಿ ಯಾವುದು? Option A Kaveri, option B Yamuna, option C Ganga, option D Sindhu.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಧೂ ನದಿಯು ಭಾರತದ ಅತ್ಯಂತ ಹಳೆಯ ನದಿಯಾಗಿದೆ. ನಿಮ್ಮ 13ನೆಯ ಪ್ರಶ್ನೆ, 10 ರೂಪಾಯಿಯ ನಾಣ್ಯವನ್ನು ತಯಾರಿಸಲು ಎಷ್ಟು ಖರ್ಚಾಗುತ್ತದೆ? ಆಪ್ಷನ್ ಎ 2 ರೂಪಾಯಿಗಳು, ಆಪ್ಷನ್ ಬಿ 8 ರೂಪಾಯಿಗಳು, ಆಪ್ಷನ್ ಸಿ 6 ರೂಪಾಯಿಗಳು, ಆಪ್ಷನ್ ಡಿ 5 ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 6 ರೂಪಾಯಿಗಳು. ನಿಮ್ಮ 14ನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಹೆಚ್ಚು ಅಪರಾಧಗಳು ನಡೆಯುತ್ತದೆ? ಆಪ್ಷನ್ ಎ ದೆಹಲಿಯಲ್ಲಿ, ಆಪ್ಷನ್ ಬಿ ಕೇರಳದಲ್ಲಿ, ಆಪ್ಷನ್ ಸಿ ಉತ್ತರ ಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಅಪರಾಧಗಳು ನಡೆಯುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ಜೋಳವನ್ನು ತಿನ್ನುವುದರಿಂದ ಯಾವ ಸಮಸ್ಯೆಯು ದೂರವಾಗುತ್ತದೆ? ಆಪ್ಷನ್ ಎ ಬೆನ್ನು ನೋವು, ಆಪ್ಷನ್ ಬಿ ಮಂಡಿ ನೋವು, ಆಪ್ಷನ್ ಸಿ ಹೃದಯ ರೋಗ, ಆಪ್ಷನ್ ಡಿ ತಲೆನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯ ರೋಗವು ಜೋಳವನ್ನು ತಿನ್ನುವುದರಿಂದ ಕಡಿಮೆಯಾಗುತ್ತದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.